ಪ್ರಧಾನಮಂತ್ರಿ ಪೋಷಣ ಅಭಿಯಾನದ ಅಡಿಯಲ್ಲಿ ಶಿಶುಗಳಿಗೆ ಅನ್ನಪ್ರಾಶನ ಕಾರ್ಯಕ್ರಮ ಇದು. ತದನಂತರ ಜಿಲ್ಲೆಯ ಸಾಧಕರಿಗೆ ಸನ್ಮಾನ ಒಂದು ಕೂಡ ಇರ್ತದೆ. ದಯವಿಟ್ಟು ಯಾರು ಕೂಡ ಹೋಗಬಾರ್ದು. ಆಮೇಲೆ ಎಲ್ಲ ಹಿರಿಯ ನಾಗರಿಕರಿಗೆ ಮತ್ತು ದಿವ್ಯಾಂಗರಿಗೆ ಸಲಕರಣೆಗಳು ಕೂಡ ವಿತರಣೆಯನ್ನು ಕೂಡ ಮಾಡಲಾಗುವುದು. ಮಾತೃವಂದನ ಯೋಜನೆ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂಥ ಪ್ರಧಾನಮಂತ್ರಿ ಮಾತೃವಂದನ ಯೋಜನೆ ಮೊದಲ ಮಗುವಿನ ಜನನಕ್ಕೆ 5,000, ಎರಡನೇ ಹೆಣ್ಣು ಮಗುವಿನ ಜನನಕ್ಕೆ 6,000. ಇದುವರೆಗೂ 4 ಕೋಟಿ ಅಧಿಕ ಫಲಾನುಭವಿ ತಾಯಂದಿರಿಗೆ ಡಿಬೇಟ್ ಮೂಲಕ ನೇರವಾಗಿ ಖಾತೆಗಳಿಗೆ 19,000 ಕೋಟಿ ರೂಪಾಯಿಗಿಂತ ಹೆಚ್ಚು ಸಹಾಯಧನ ನೀಡಿರುವಂಥ ಸರ್ಕಾರ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಸರ್ಕಾರ. ಅಂತ ಒಂದು ನರೇಂದ್ರ ಪ್ರಧಾನಮಂತ್ರಿ ಪೋಷಣ ಅಭಿಯಾನದ ಅಡಿಯಲ್ಲಿ ಶಿಶುಗಳಿಗೆ ಅನ್ನಪ್ರಾಶನ ಕಾರ್ಯಕ್ರಮ ಇದು. ತದನಂತರ ಜಿಲ್ಲೆಯ ಸಾಧಕರಿಗೆ ಸನ್ಮಾನ ಒಂದು ಕೂಡ ಇರ್ತದೆ. ದಯವಿಟ್ಟು ಯಾರು ಕೂಡ ಹೋಗಬಾರ್ದು. ಆಮೇಲೆ ಎಲ್ಲ ಹಿರಿಯ ನಾಗರಿಕರಿಗೆ ಮತ್ತು ದಿವ್ಯಾಂಗರಿಗೆ ಸಲಕರಣೆಗಳು ಕೂಡ ವಿತರಣೆಯನ್ನು ಕೂಡ ಮಾಡಲಾಗುವುದು. ಮಾತೃವಂದನ ಯೋಜನೆ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂಥ ಪ್ರಧಾನಮಂತ್ರಿ ಮಾತೃವಂದನ ಯೋಜನೆ ಮೊದಲ ಮಗುವಿನ ಜನನಕ್ಕೆ 5,000, ಎರಡನೇ ಹೆಣ್ಣು ಮಗುವಿನ ಜನನಕ್ಕೆ 6,000. ಇದುವರೆಗೂ 4 ಕೋಟಿ ಅಧಿಕ ಫಲಾನುಭವಿ ತಾಯಂದಿರಿಗೆ ಡಿಬೇಟ್ ಮೂಲಕ ನೇರವಾಗಿ ಖಾತೆಗಳಿಗೆ 19,000 ಕೋಟಿ ರೂಪಾಯಿಗಿಂತ ಹೆಚ್ಚು ಸಹಾಯಧನ ನೀಡಿರುವಂಥ ಸರ್ಕಾರ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಸರ್ಕಾರ. ಪ್ರಧಾನಮಂತ್ರಿ ಪೋಷಣ ಅಭಿಯಾನದ ಅಡಿಯಲ್ಲಿ ಶಿಶುಗಳಿಗೆ ಅನ್ನಪ್ರಾಶನ ಕಾರ್ಯಕ್ರಮ ಇದು. ತದನಂತರ ಜಿಲ್ಲೆಯ ಸಾಧಕರಿಗೆ ಸನ್ಮಾನ ಒಂದು ಕೂಡ ಇರ್ತದೆ. ದಯವಿಟ್ಟು ಯಾರು ಕೂಡ ಹೋಗಬಾರ್ದು. ಆಮೇಲೆ ಎಲ್ಲ ಹಿರಿಯ ನಾಗರಿಕರಿಗೆ ಮತ್ತು ದಿವ್ಯಾಂಗರಿಗೆ ಸಲಕರಣೆಗಳು ಕೂಡ ವಿತರಣೆಯನ್ನು ಕೂಡ ಮಾಡಲಾಗುವುದು. ಮಾತೃವಂದನ ಯೋಜನೆ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂಥ ಪ್ರಧಾನಮಂತ್ರಿ ಮಾತೃವಂದನ ಯೋಜನೆ ಮೊದಲ ಮಗುವಿನ ಜನನಕ್ಕೆ 5,000, ಎರಡನೇ ಹೆಣ್ಣು ಮಗುವಿನ ಜನನಕ್ಕೆ 6,000. ಇದುವರೆಗೂ 4 ಕೋಟಿ ಅಧಿಕ ಫಲಾನುಭವಿ ತಾಯಂದಿರಿಗೆ ಡಿಬೇಟ್ ಮೂಲಕ ನೇರವಾಗಿ ಖಾತೆಗಳಿಗೆ 19,000 ಕೋಟಿ ರೂಪಾಯಿಗಿಂತ ಹೆಚ್ಚು ಸಹಾಯಧನ ನೀಡಿರುವಂಥ ಸರ್ಕಾರ ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿಯವರ ಸರ್ಕಾರ. ಅಂತ ಒಂದು ನರೇಂದ್ರ ಪ್ರಧಾನಮಂತ್ರಿ ಪೋಷಣ ಅಭಿಯಾನದ ಅಡಿಯಲ್ಲಿ ಶಿಶುಗಳಿಗೆ ಅನ್ನಪ್ರಾಶನ ಕಾರ್ಯಕ್ರಮ ಇದು. ತದನಂತರ ಜಿಲ್ಲೆಯ ಸಾಧಕರಿಗೆ ಸನ್ಮಾನ ಒಂದು ಕೂಡ ಇರ್ತದೆ. ದಯವಿಟ್ಟು ಯಾರು ಕೂಡ ಹೋಗಬಾರ್ದು. ಆಮೇಲೆ ಎಲ್ಲ ಹಿರಿಯ ನಾಗರಿಕರಿಗೆ ಮತ್ತು ದಿವ್ಯಾಂಗರುಗಳಿಗೆ ಸಲಕರಣೆಗಳು ಕೂಡ ವಿತರಣೆಯನ್ನ ಕೂಡ ಮಾಡಲಾಗುವುದು. ಮಾತೃವಂದನ ಯೋಜನೆ, ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳಾಗಿರುವಂಥ ಪ್ರಧಾನಮಂತ್ರಿ ಮಾತೃವಂದನಾ ಯೋಜನೆ, ಮೊದಲ ಮಗುವಿನ ಜನನಕ್ಕೆ 5,000, ಎರಡನೇ ಹೆಣ್ಣು ಮಗುವಿನ ಜನನಕ್ಕೆ 6,000. ಇದುವರೆಗೂ 4 ಕೋಟಿ ಅಧಿಕ ಫಲಾನುಭವಿ ತಾಯಂದಿರಿಗೆ ಡಿಬೇಟ್ ಮೂಲಕ ನೇರವಾಗಿ ಖಾತೆಗಳಿಗೆ 19,000 ಕೋಟಿ ರೂಪಾಯಿಗಿಂತ ಹೆಚ್ಚು ಸಹಾಯಧನ ನೀಡಿರುವಂಥ ಸರ್ಕಾರ ಸನ್ಮಾನ್ಯ.
ನಿರ್ಭೀತ, ನಿಷ್ಪಕ್ಷಪಾತ, ವಿಶ್ವಾಸಾರ್ಹ ಸುದ್ದಿಗಳಿಗೆ ಮತ್ತೊಂದು ಹೆಸರಾಗಿರುವ News18 Kannada ಈಗ ಆಪ್ನಲ್ಲೂ ಲಭ್ಯವಿದೆ. ದಯವಿಟ್ಟು ಇಲ್ಲಿರುವ QR code ಅನ್ನು ಸ್ಕ್ಯಾನ್ ಮಾಡಿಕೊಂಡು ಆಪ್ ಡೌನ್ಲೋಡ್ ಮಾಡೋದಕ್ಕೆ ಮರಿಬೇಡಿ. ನಿಮ್ಮ ಬೆಂಬಲ ಹೀಗೆ ಸದಾ ನಮ್ಮೊಂದಿಗಿರಲಿ. ಧನ್ಯವಾದ.